ಇದ್ದು ಹಾಗೂ ಕೇಂದ್ರ ಸರ್ಕಾರದಿಂದ ಜಲಸಂಚಯ ಎನ್ನುವ ಯೋಜನೆಯಲ್ಲಿ ಕೇಂದ್ರ ಪುರಸ್ಕಾರ ಪಡೆದರು. ಅವರು ಈ ವೇದಿಕೆ ಕಡೆ ಆಗಮಿಸಲಿದ್ದಾರೆ. ಎಲ್ಲಾ ವಿದ್ಯಾರ್ಥಿಗಳು ಕೂಡ ಅವರನ್ನು ಜೋರಾದ ಚಪ್ಪಾಳೆ ಎದ್ದು ನಿಂತು ಜೋರಾದ ಚಪ್ಪಾಳೆ ಮೂಲಕ ಎಲ್ಲ ವಿದ್ಯಾರ್ಥಿಗಳು ಎದ್ದು ನಿಂತು ಇರುವಂತಹ ಸನ್ಮಾನ್ಯ ಶ್ರೀ ಮನೋಹರ್ ಪಾಟೀಲ್ ಸರ್ ಅವರು ಕೂಡ ಈ ಕಾರ್ಯಕ್ರಮದ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಬೇಕಂತ ಹೇಳಿ ವಿನಂತಿಸ್ತೇನೆ. ಹಾಗೂ ಇವಾಗ ಬಂದಂತಹ.
ಸ್ವಾಗತವೆನ್ನೋಣ, ಎಲ್ಲ ಬನ್ನಿ ಸೇರಿ ಸ್ವಾಗತಗೈಯೋಣ, ಎಲ್ಲ ಬನ್ನಿ ಸೇರಿ ಸ್ವಾಗತವೆನ್ನೋಣ. ಸ್ವಾಗತ ಸ್ವಾಗತ ಸುಸ್ವಾಗತ, ಎಲ್ಲ ಬನ್ನಿ ಸೇರಿ ಸ್ವಾಗತಗೈಯೋಣ, ಎಲ್ಲ ಬನ್ನಿ ಸೇರಿ ಸ್ವಾಗತವೆನ್ನೋಣ. ಸ್ವಾಗತ ಸ್ವಾಗತ ಸುಸ್ವಾಗತ. ಸೃಜನಶೀಲ ಮನಸ್ಸುಗಳಿಗೆ ಮನ ನಲುಮೆಯ ಸ್ವಾಗತ, ಸದ್ವಿಚಾರ ಕನಸುಗಳಿಗೆ ಪ್ರೀತಿಯ ಸ್ವಾಗತ, ಸೃಜನಶೀಲ ಮನಸ್ಸುಗಳಿಗೆ ನಿಲುಮೆಯ ಸ್ವಾಗತ.
ಚರಂಡಿಗಳಂತೂ ಗ್ರಾಮದಲ್ಲಿ ಇಲ್ಲಿಯವರೆಗೆ ನಿರ್ಮಾಣವೇ ಆಗಿಲ್ಲ. ನೀರಿನ ಸಮಸ್ಯೆ ಇದೆ. ರಾತ್ರಿ ಹೊತ್ತು ಸರಿಯಾದ ಬೆಳಕಿನ ವ್ಯವಸ್ಥೆ ಇಲ್ಲ. ಗ್ರಾಮದಲ್ಲಿ ಸ್ವಚ್ಛತೆಯಂತೂ ಮರೀಚಿಕೆಯಾಗಿದೆ. ಒಂದೇ ಮಾತಿನಲ್ಲಿ ಹೇಳಬೇಕಾದ್ರೆ ನಮ್ಮ ಗ್ರಾಮದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳೇ ಆಗಿಲ್ಲ ಅಂತ ಗ್ರಾಮಸ್ಥರು ತಮ್ಮ ತೊಂದರೆಗಳನ್ನು ಹೇಳಿಕೊಂಡಿದ್ದಾರೆ. ಯಾರೊಬ್ಬ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ನಮ್ಮ ಸಮಸ್ಯೆ ಏನು ಅನ್ನೋದು ಇಲ್ಲಿಯವರೆಗೆ ಕೇಳುವ ಕನಿಷ್ಠ ಪ್ರಜ್ಞೆಯೂ ಕೂಡ ಒಂದು ಹೊಂದಿಲ್ಲ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಜನಪ್ರತಿನಿಧಿಗಳು ಗ್ರಾಮ ಅಭಿವೃದ್ಧಿಯ ಬಗ್ಗೆ ಕಿಂಚಿತ್ತು ಕಾಳಜಿಯನ್ನು ಹೊಂದಿಲ್ಲ ಅಂತ ಗ್ರಾಮಸ್ಥರು ದೂರಿದ್ದಾರೆ. ಇನ್ನು ಗ್ರಾಮದ ಸಣ್ಣ ಸಣ್ಣ ಮಕ್ಕಳು ಕಲಿಯುವ ಅಂಗನವಾಡಿ ಸುತ್ತಮುತ್ತಲಿನ ಪರಿಸರವಂತೂ ಅತ್ಯಂತ ಕೆಟ್ಟದಾಗಿದ್ದು, ದುರ್ವಾಸನೆ ಜೊತೆಗೆ ಸಾಂಕ್ರಾಮಿಕ ರೋಗ ಹರಡುವ ಭೀತಿಯಲ್ಲಿ ಮಕ್ಕಳು ಅಂಗನವಾಡಿಗೆ ಹೋಗುವ ಪರಿಸ್ಥಿತಿ ಎದುರಾಗಿದೆ. ಸುತ್ತಮುತ್ತಲೂ ಗಲೀಜಾಗಿರೋದ್ರಿಂದ ಹಂದಿ ನಾಯಿಗಳು ಸುತ್ತಾಟ ಹೆಚ್ಚಾಗಿದ್ದು, ಮಕ್ಕಳ ಮೇಲೆ ದಾಳಿ ಮಾಡಿದರೆ ಏನು ಮಾಡುವುದು ಅನ್ನೋದು ಗ್ರಾಮಸ್ಥರಲ್ಲಿ ಒಂದು ಭಯ ಮೂಡಿಸಿದೆ. ಇಷ್ಟೆಲ್ಲ ಸಮಸ್ಯೆ ಇದ್ರೂ ಕೂಡ ಸಂಬಂಧಪಟ್ಟವರು ಅದನ್ನು ಬಗೆಹರಿಸಲು ಮುಂದಾಗ್ತಾ ಇಲ್ಲ. ನಮ್ಮಂಥ ಬಡವರ ಮಾತು ಕೇಳುವವರು ಯಾರೂ ಇಲ್ಲ ಅಂತ ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಕೂಡ ಏನೂ ಪ್ರಯೋಜನ ಆಗ್ತಾ ಇಲ್ಲ. ನಿಮ್ಮ ಗ್ರಾಮದವರು ನಮಗೆ ಮತ ಹಾಕಿಲ್ಲ, ಹಾಗಾಗಿ ನಿಮ್ಮ ಗ್ರಾಮದಲ್ಲಿ ಯಾವುದೇ ಕೆಲಸ ಮಾಡಲ್ಲ ಎನ್ನುವ ಉತ್ತರ ಕೊಡ್ತಾರೆ ಅಂತ ಗ್ರಾಮಸ್ಥರು ಹೇಳಿದ್ದಾರೆ.
ಶ್ರೀಮಂಡಲ ಪಂಚಾಯತಿಯಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ.
ಅದೇನೇ ಇರಲಿ, ಗ್ರಾಮ ಪಂಚಾಯತಿ ಕೆಲಸ ಗ್ರಾಮಗಳ ಸುಧಾರಣೆ, ಅಭಿವೃದ್ಧಿಯ ಹಾಗೂ ಇಷ್ಟೆಲ್ಲ ಸಮಸ್ಯೆ ಇದ್ರೂ ಕೂಡ ಕಣ್ಮುಚ್ಚಿ ಕುಳಿತಿರುವುದು ವಿಪರ್ಯಾಸದ ಸಂಗತಿ.
ವಿಶೇಷವಾಗಿ ಮಕ್ಕಳ ಗ್ರಾಮ ಸಭೆ ಹಾಗೂ ಅಂಗ ಅಂಗವಿಕಲರ ಗ್ರಾಮ ಸಭೆಯನ್ನು ಈ ಮೂಲಕ ನಾವು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಮಕ್ಕಳ ಸಮಸ್ಯೆಗಳ ಬಗ್ಗೆ, ಅಂಗವಿಕಲರ ಸಮಸ್ಯೆಗಳ ಬಗ್ಗೆ ಮತ್ತು ಅವ್ರ ಕುಂದುಕೊರತೆಗಳು ಮತ್ತು ಅದಕ್ಕೆ ನಾವು ಹೇಗೆ ಹೇಗೆ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡಬೇಕು, ಸೊಲ್ಯೂಷನ್ ಕೊಡಬೇಕು, ಅದನ್ನು ಕೂಡ ನಾವು ಸವಿಸ್ತರವಾಗಿ ಚರ್ಚೆ ಮಾಡಿದ್ದೀವಿ.
ಈಗಲಾದರೂ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಒತ್ತಾಯ ಮಾಡಿದ್ದಾರೆ.
ಮಕ್ಕಳ ಅಭಿವೃದ್ಧಿಗಾಗಿ ನಾವು ಇಲ್ಲಿ ಶಾಲೆ ಕ್ರೀಡಾಂಗಣ ಕೂಡ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ಇವತ್ತು ಹೊಸದು ಗ್ರಂಥಾಲಯ ಕೂಡ ಪಂಚಾಯತಿ ವತಿಯಿಂದ ಅಭಿವೃದ್ಧಿ ಮಾಡಿದ್ದಾರೆ, ಅದನ್ನು ಕೂಡ ಉದ್ಘಾಟನೆ ಮಾಡಿದ್ದೀವಿ. ಜೊತೆಗೆ ಇಲ್ಲಿ ಒಂದು ಪುಸ್ತಕ ಗೂಡು, ಬಸ್ ಸ್ಟಾಪಲ್ಲಿ ಪುಸ್ತಕ ಗೂಡು ಕೂಡ ಪುಸ್ತಕ ಗೂಡು ಅಂತ ಮಾಡಿದ್ದಾರೆ, ಅದನ್ನು ಕೂಡ ಅದನ್ನು ಕೂಡ ನಾವು ಅಭಿ ಉದ್ಘಾಟನೆ ಮಾಡಿದ್ದೀವಿ. ಜೊತೆಗೆ ಈ ಕಾರ್ಯದಲ್ಲಿ ಪಂಚಾಯತು ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೂಡ ಎಲ್ಲ ಒಳ್ಳೆಯ ಕೆಲಸ ಮಾಡಿದ್ದಾರೆ, ಅವರಿಗೆ ಅಭಿನಂದನೆಗಳು ತಿಳಿಸ್ತೇನೆ. ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಇ ಒ ಅವರು, ಎ ಡಿ ಅವರು ಮತ್ತು ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು, ಗ್ರಾಮಸ್ಥರು ಕೂಡ ಉಪಸ್ಥಿತಿದ್ದರು. ಎಲ್ಲ ಕಾರ್ಯಕ್ರಮಗಳು ತುಂಬ ಚೆನ್ನಾಗಿ ಆಗಿದೆ. ಎಲ್ಲ ಪಂಚಾಯತಿಯಲ್ಲಿ ಕೂಡ ನಾವು ಈ ಮಕ್ಕಳ ಗ್ರಾಮ ಸಭೆ, ಅಂಗವಿಕಲರ ಗ್ರಾಮ ಸಭೆ ಕೂಡ ಮಾಡ್ತಾ ಇದ್ದೀವಿ. ಮತ್ತು ಪುಸ್ತಕ ಗೂಡು ಕೂಡ ಎಲ್ಲ ಗ್ರಾಮ ಪಂಚಾಯತಿಲೂ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಎಲ್ಲ ಕಡೆ ಮಾಡಿ ನಾವು ಮಕ್ಕಳದ ಕಲಿಕೆಗಾಗಿ ಈ ಒಂದು ಭಾಳ ಪ್ರಯೋಜನ ಆಗುತ್ತೆ. ಗ್ರಂಥಾಲಯದಲ್ಲಿ ಕಂಪ್ಯೂಟರ್ಸ್ ಕೂಡ ನಾವು ಕೊಟ್ಟಿದ್ದೀವಿ. ಕಂಪ್ಯೂಟರ್ಸ್ ಮೂಲಕ ಮಕ್ಕಳು ಕಂಪ್ಯೂಟರ್ಸ್ ತರಗತಿ ಕೂಡ ಪಡಿಬಹುದು. ಜೊತೆಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬುಕ್ ಕೂಡ ನಾವು ಇಟ್ಟಿದ್ದೇವೆ. ಸೊ ಎಲ್ಲ ಯುವಕರು ಯುವತಿಯರು ಕೂಡ ಇಲ್ಲಿ ಬಂದು ಕಾಂಪಿಟೇಟಿವ್ ಎಕ್ಸಾಮ್ಸು ಸ್ಟಡಿ ಮಾಡ್ಬೋದು. ಜೊತೆಗೆ ನ್ಯೂಸ್ ಪೇಪರ್ಸ್ಗಳು ಕೂಡ ನಾವು ಅಲ್ಲಿ ಕೊಟ್ಟಿದ್ದೇವೆ. ಈ ಮೂಲಕ ನಾವು ಮಕ್ಕಳು ಮತ್ತು ಗ್ರಾಮದಲ್ಲಿ ಕಲಿಕೆ ಬಗ್ಗೆ ನಾವು ಒಂದು ವಿನೂತನ ಹೆಜ್ಜೆ ಇಟ್ಟಿದ್ದೀವಿ ಅಂತ ಹೇಳುತ್ತಾ ನಂದು ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ದೀಡ್ ಲಾಕ್ ತಗೊಂಡಿರೇನು? ಎಷ್ಟು ವರ್ಷ ಆಯ್ತು ತಗೊಂಡು? ಮೂರು ವರ್ಷದಾಗ ನಲ್ವತ್ಮೂರು ಕಟ್ಟಿದೇನ? ಈಗ ಎಷ್ಟು ಕಟ್ತೀರಿ? ಹಾಂ, ಎಷ್ಟು ಕಟ್ತೀರಿ ಈಗ? ದೀಡ್ ಲಾಕ್ದಾಗ ಬರೀ ನಲವತ್ಮೂರು ಕಟ್ಟ್ರಿ. ಬಡ್ಡಿಗೆ ಐದು ದೀಡ್ ಲಾಕ್, ಇದು ನಲವತ್ಮೂರು, ಉಳ್ಕಿದ್ದು ದೀಡ್ ಲಾಕ್ ಹಿಂಗೆ ಉಳಿತದ. ಎಷ್ಟು ಕಟ್ತೀರಿ? ಎಲ್ಲ ಪಾಸ್ ಆಗಿದೆ, ಅದಕ್ಕೆ ಸೆಟ್ ಮಾಡಿ ಇಟ್ಟಿದ್ದೆವು. ಎಷ್ಟು ಕಟ್ತೀರಿ ಹೇಳಿ. ಹಾಂ, ಈ
ಆ, ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಈ ದಿನ ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ರಾಷ್ಟ್ರವ್ಯಾಪಿ ಒಂದು ಬೃಹತ್ ಲೋಕಾಯುಕ್ತನ ನಮ್ಮ ನ್ಯಾಷನಲ್ ಲೀಗಲ್ ಅಥಾರಿಟಿ ಅವರು ಆಯೋಜನೆ ಮಾಡಿದ್ದಾರೆ. ನಮ್ಮ ಬೀದರ್ ಜಿಲ್ಲೆಯಲ್ಲಿ ಕೂಡ ಈ ದಿನ ಆ, ಬೀದರ್ ಜಿಲ್ಲೆಯಾದ್ಯಂತ ಈ ಒಂದು ರಾಷ್ಟ್ರೀಯ ಲೋಕಾಯುಕ್ತನ ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಲೋಕಾಯುಕ್ತನಲ್ಲಿ per P L C case ಒಟ್ಟು ಮೂವತ್ತೆರಡು ಸಾವಿರ ಪಿ ಎಲ್ ಸಿ ಪ್ರಕರಣ ಗುರುತಿಸಿದ್ದೇವೆ ಮತ್ತು ನ್ಯಾಯಾಲಯದಲ್ಲಿ ಬಾಕಿ ಇರುವ ಮೂವ ಹನ್ನೊಂದು ಸಾವಿರ ಪ್ರಕರಣ ಗುರುತಿಸಿದ್ದೇವೆ. ಒಟ್ಟು ನಾವು ಈ ಒಂದು ಲೋಕಾಯುಕ್ತನಲ್ಲಿ ನಲವತ್ತು ಸಾವಿರ ಒಂದು ಪ್ರಕರಣಗಳನ್ನು ಇತ್ಯರ್ಥಪಡಿಸುವ ಒಂದು ಗುರಿ ಹೊಂದಿದ್ದೇವೆ. ಈ ಒಂದು ನ್ಯಾಯಾಲಯದಲ್ಲಿ ವಿಶೇಷವಾಗಿ ನಮ್ಮ ಜೆ ಎಫ್ ಸಿ ನ್ಯಾಯಾಲಯದಲ್ಲಿ ಒಂದು ಡಿ ವಿ ಆಕ್ಟ್ ಅಡಿಯಲ್ಲಿ ಆ, ಗಂಡ ಹೆಂಡತಿ ಪ್ರಕರಣವನ್ನು ನಾವು ಇತ್ಯರ್ಥಪಡಿಸಿದ್ದೇವೆ ಮತ್ತು ಅವರು ಇಬ್ಬರು ಒಂದಾಗಿ ಜೀವನ ಮಾಡಲಿಕ್ಕೆ ಒಪ್ಪಿದ್ದಾರೆ. ಮತ್ತು ಇನ್ನೂ ಮೂರು ಪ್ರಕರಣಗಳು ತಾಲೂಕದಿಂದ ದಂಪತಿಗಳನ್ನು ಒಂದು ಮಾಡಿದ್ದೇವೆ. ಅಂದರೆ ಡೈವರ್ಸ್ ಬಂದಂಥ ದಂಪತಿಗಳು ನಾವು ಅವರನ್ನು ಸಮಾಜ ಮಾಡಿ ಅವರನ್ನು ನಾವು ಒಂದು ಮಾಡಿ ಆ, ಒಂದು ನಾಲ್ಕು ಪ್ರಕರಣಗಳು ಇತ್ಯರ್ಥಪಡಿಸಿದ್ದೇವೆ. ನಮ್ಮ ಒಟ್ಟು ಜಿಲ್ಲೆಯಲ್ಲಿ ನಾವು ನಲವತ್ತು ಸಾವಿರ ಪ್ರಕರಣ ಇತ್ಯರ್ಥಪಡಿಸುವ ಒಂದು ಗುರಿಯನ್ನು ಹೊಂದಿದ್ದೇವೆ. ಈಗ ಎಲ್ಲ ಕಕ್ಷಿದಾರರು ಕೂಡ ನ್ಯಾಯಾಲಯಕ್ಕೆ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಒಟ್ಟು ಈ ಒಂದು ಲೋಕಾಯುಕ್ತ ಯಶಸ್ವಿ ಆಗಲಿಕ್ಕೆ ವಕೀಲರು ಮತ್ತು ಎಲ್ಲ ನ್ಯಾಯಾಧೀಶರು, ಪಕ್ಷಗಾರರು ಕೂಡ ಸಹಕರಿಸಿದ್ದಾರೆ. ಧನ್ಯವಾದಗಳು.